ನಿನ್ನೆನೆ ಪ್ರೀತಿ ವಿಚಾರ ತಿಳಿಸು ಅಂತ ನಿಮ್ಮ ಅಣ್ಣನಿಗೆ ತಿಳಿಸು ಅಂತ ನಿನ್ನೆನೆ ಹೇಳಿದ್ದೆ, ಹೇಳ್ದೇನು?
ಇಲ್ಲ ಧರ್ಮರಾಜ್, ನನಗೆ ಇಲ್ಲ ಧರ್ಮರಾಜ್, ನಾನು ಯಾವ ರೀತಿ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂದರೆ ನಮ್ಮ ಅಣ್ಣನ ಕಂಡ್ರೆ ನನಗೆ ತುಂಬ ಭಯ. ನನಗೆ ಚಿಕ್ಕ ವಯಸ್ಸಿಂದ ನನ್ಗೆ ಏನೇ ಕೇಳಿದ್ರು ಇಲ್ಲ ಅಂತ ಹೇಳಿಲ್ಲ, ಎಲ್ಲ ತಂದ್ಕೊಟ್ಟಿದ್ದಾರೆ. ಆದರೆ ಈ ವಿಷಯದಲ್ಲಿ ನನಗೆ ಕೇಳಕ್ಕಾಗ್ತಿಲ್ಲ ಧರ್ಮರಾಜ್.
ಸುಮಾ, ಈ ರೀತಿ ಭಯ ಪಟ್ಕೊಂಡ್ರೆ ಮುಂದೆ ಜೀವನ ಮಾಡೋಕ್ಕಾಗಲ್ಲ. ನಾವಿಬ್ರು ಒಂದಾದ್ರೆ ಮದುವೆನೂ ಮಾಡ್ಕೊಳ್ಳೋಕ್ಕೂ ಆಗಲ್ಲ.
ಧರ್ಮ ಅವರೇ, ನಮ್ಮ ಅಣ್ಣ ಒಂದ್ ವೇಳೆ ಈ ಮದುವೆಗೆ ಒಪ್ಲಿಲ್ಲ ಅಂದ್ರೆ?
ಸುಮಾ, ನಿಮ್ಮ ಅಣ್ಣ ಒಪ್ಪಲಿಲ್ಲ ಅಂದ್ರೆ ಜೀವಮಾನ ಪೂರ್ತಿ ನಾನು ಇನ್ನು ಯಾವ ಹುಡುಗಿನೂ ಕೂಡ ಮದುವೆನೂ ಆಗಲ್ಲ ಸುಮಾ.
ಧರ್ಮ ಅವರೇ, ನಾನು ಅಷ್ಟೇ, ನಿಮ್ಮನ್ ಬಿಟ್ಟು ನಾನು ಒಂದು ಕ್ಷಣನೂ ಇರಲ್ಲ. ಧರ್ಮ ಅವರೇ, ನಾನು ಮಾತ್ರ ನಿಮ್ಮನ್ ಬಿಟ್ಟು ಒಂದು ಕ್ಷಣ ಇರಲ್ಲ, ಆದ್ರೆ ಜೀವಂತ ಅಂತೂ ಇರೋದೇ ಇಲ್ಲ. ನಿಮ್ಮನ್ ಬಿಟ್ಟು ನಾನು ಈ ಒಂದು ಕ್ಷಣನೂ ಇರೋದಿಲ್ಲ.
ಸುಮಾ, ಸಹಾಯ ಮಾತು ಯಾಕಾಡ್ತೀಯ ಸುಮಾ? ನೀನು ನನ್ನ ಬಾಳಿನ ಜ್ಯೋತಿ ಇದ್ದಂಗೆ ಸುಮಾ.
ಹಾಗಾದ್ರೆ ಒಂದು ಕೆಲಸ ಮಾಡಿ, ನಾಳೆನೆ ಬಂದು ನಮ್ಮ ಅಣ್ಣನ ಸಾಂಪ್ರದಾಯಿಕವಾಗಿ ಹೆಣ್ ಕೊಡಿ ಅಂತ ಕೇಳ್ಬೋದಲ್ಲ ಧರ್ಮರಾಜ್?
ಒಳ್ಳೆ ಒಳ್ಳೆ ಐಡಿಯಾ ಸುಮಾ. ನಾಳೆನೇ ಬಂದು ನಿಮ್ಮ ಅಣ್ಣ ಹತ್ರ ನಿನ್ನ ತಂಗಿ ಕೊಡಿ ಅಂತ ನಾಳೆನೇ ಬಂದು ಕೇಳ್ತೀನಿ ಸುಮಾ. ಸಂತೋಷನಾ?
ಧರ್ಮರಾಜ್, ಈ ಕ್ಷಣ ನನಗೆ ಭೂಮಿ ಆಕಾಶ ಒಂದ್ ಕೈ ಸಿಕ್ತಂಗೆ ಸಂತೋಷ ಆಗ್ತಿದೆ Dharmaraj.
I love you Suma.
I too love you Dharmaraj.
I love you.
Dharmaraj ಅವರೇ, ನಮ್ಮಣ್ಣ.
Yaamini ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳ್ನಗು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ ಯಾಮಿನಿ. ನಿನ್ನ ಬಿಂಕವು ಚಂದ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ, ಪಿಸುಕಾಟವು ಚಂದ ಯಾಮಿನಿ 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 ಯಾಮಿನಿ. ಯಾರಮ್ಮ ನೀನು ಯಾಮಿನಿ.
ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ, ನಡೆದರೆ ನವಿಲುಗಳಿಗೆ ಸ್ಫೂರ್ತಿ, ಹಾಡಲು ಕೋಗಿಲೆಗೆ ಸ್ಫೂರ್ತಿ, ನುಡಿದರೆ ಅರಗಿಣಿಗೆ ಸ್ಫೂರ್ತಿ.
ನಿಂತರೆ ಸೂರ್ಯನಿಗೆ ಸ್ಫೂರ್ತಿ, ನಡತೆಯಲ್ಲಿ ರಾಮನಿಗೂ ಸ್ಫೂರ್ತಿ, ಹೆಣ್ಣಿನ ವಿಷಯದಲ್ಲಿ ಇವನು ಈ ನಮ್ಮ ಕರುನಾಡಿಗೆ ಸ್ಫೂರ್ತಿ.
ಸೌಂದರ್ಯ ಅನ್ನೋದು ಹೆಣ್ಣಿಗೆ ಸ್ವಂತ,
ಈ ಸೌಂದರ್ಯ ನಿನಗೆ ಅಂತ ಗೊತ್ತಾ?
ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ.
ವಯಸ್ಸಿಗೆ ಕಿವಿಗಳು ಕೇಳಿಸದು, ಚೆಲುವಿಗೆ ಕಣ್ಗಳು ಕಾಣಿಸದು, ಮನಸ್ಸಿಗೆ ಹೊಸತರ ಗಂಧವಿದು, ಜನುಮಕ್ಕೂ ಮರೆಯದ ಬಂಧವಿದು.
ಬಾಳಲಿ ಸಾವಿರ ತಿರುವು ಇದೆ, ಎಲ್ಲಕ್ಕೂ ಪ್ರೀತಿಯ ಗುರುತು ಇದೆ. ಪ್ರೀತಿಸೋ ಹೃದಯವು ಇಲ್ಲಿರಲು ಯೋಚಿಸೋ ಸಮಯವು ಎಲ್ಲಿದೆ?
ಈ ಭೂಮಿ ತಿರುಗೋದು ಹೇಗಂತ ಗೊತ್ತಾ?
ನೀ ಕುಣಿಯೋ ಕಾಲ್ಗೆಜ್ಜೆ ಸುತ್ತ. ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳ್ಳವು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ ಯಾಮಿನಿ. ನಿನ್ನ ಬಿಂಕವು ಚಂದ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ, ಮಿಸುಕಾಟವು ಚಂದ ಯಾಮಿನಿ ಯಾಮಿನಿ ಯಾಮಿನಿ. ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ.